ಅದೇ ಅಲ್ಲಿ ಗದ ಕೆಲಸ ಮಾಡುವಾಗ ಆಡ್ತಿದ್ರಲ್ಲ,
ಆಡಾಡೋದು ಬುದ್ಧಿ. ಆಮೇಲೆ ತಿರುಪುನ ಕರೆದವ್ರು ತಮ್ಕೊ ಹೋಗೋದು, ಕೃಷ್ಣಪುರದ ಮಾದೇವನ್ ತಮ್ಕೊ ಹೋಗೋದು.
ಹಾಂ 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 ಹಾಂ
ಕೃಷ್ಣಪುರದ ಮಾದೇವನ್ ತಮ್ಕೊ ಹೋಗೋದು ಅಲ್ಲಿ.
Malavalli
Mahadeshwara ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ ಪುಟ್ಟಮಾದಮ್ಮ ಅಂತ ಕಬುದ್ದಿ.
ನಿಮ್ಮ ಹೆಸರೇನಮ್ಮ? ಹಾಂ, ಆಡಿ.
ಮಾದೇವ ಏಳ್ಮಲ ಮಾದೇವ ಮಹಾನುಭಾವ ನಾನರೇ ನಿಮ್ಮ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಾಗೆ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪುನರ್ನಿರ್ಮಾಣ ನಡೀತಾ ಇದೆ. ದೇವಸ್ಥಾನದ ಕೆಲಸ ಎಲ್ಲ ನೋಡಿಕೊಂಡು ಹಾಗೆ ಹೊರಡೋಣ ಅಂತ ಹೊರಡ್ತಾ ಇದ್ದು, ಮೂಲ ದೇವರ ಏನು ದೇವಸ್ಥಾನದ ಮೂಲ ದೇವರ ವಿಗ್ರಹ ಏನಿದೆ ಅಲ್ಲಿಗೆ ಒಂದು ಶೆಡ್ ನಿರ್ಮಾಣ ಮಾಡಿದ್ದಾರೆ. ಸರಿ ಆಯಿತು, ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು ಹಾಗೆ ಕೆಳಗಡೆ ಹೋಗ್ತಿರ್ಬೇಕಾದ್ರೆ ಒಬ್ಬ ಅಜ್ಜಿ ಸಿಕ್ಕಿದ್ರು. ಅಜ್ಜಿನ ಮಾತಾಡಿಸ್ದೆ, ಅವರು ತುಂಬ ಚೆನ್ನಾಗಿ ಹಾಡನ್ನ ಹೇಳ್ತಾಯಿದ್ರು. ಹಾಗೆ ಅವ್ರ ಹಾಡನ್ನು ಕೇಳೋಣ ಬನ್ನಿ, ತುಂಬ ಚೆನ್ನಾಗಿದೆ Janapada geete.
ಅವರು ಮೊದಲೊಂದ್ಸಲಿ ಬಂದಾಗ ಹಾಡು ಹೇಳ್ತಿದ್ರು ಚೆನ್ನಾಗಿ. ಅದಕ್ಕೆ ಏನಮ್ಮ ನಿಮ್ಮ ಹೆಸರೇನಮ್ಮ?
ಪುಟ್ಟಮಾದಮ್ಮ ಅಂತ ಕಬುದ್ದಿ.
ಹಾಂ, ಆಡಿ ಒಂದು ಒಳ್ಳೆ ಹಾಡು ಹೇಳಿ ಮಹದೇಶ್ವರಂದ.
Mahadeshwara ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. Mahadeshwara ದಯಬಾರದೆ, ಹಗಲಲ್ಲೂ ನಿನ್ನದೇ ಜ್ಞಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಾದೇವ ಎಂಬುದ ಹೊರತು ಬೇರೇನು ಕಾಣೆ ತಂದೆ. ಮನದೇವ ಮಹದೇಶ್ವರನೇ ಈ ಮೊರೆಯ ಕೇಳು, ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. Mahadeshwara ದಯಬಾರದೆ, ತಂದೆಯು ನೀನೇ ಸ್ವಾಮಿ, ತಾಯಿಯು ನೀನೇ ಸ್ವಾಮಿ, ನಾ ಕಂಡ ಬಂಧು ಬಳಗ ಎಲ್ಲಾರು ನೀವೇ ಸ್ವಾಮಿ. ಮನದೇವ ಮಹದೇಶ್ವರನೇ ಈ ಮೊರೆಯ ಕೇಳು, ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. Mahadeshwara ದಯಬಾರದೆ. ಗಂಟ್ಲು ಸ್ವಲ್ಪ
ಇರಲಿ ಇರಲಿ ಸಾಕು ಪಾಪ, ಇಷ್ಟು ಹೇಳಿದ್ರಲ್ಲ. ನೀವು ಮೊದಲೊಂದ್ಸಲ ಹೇಳ್ತಿದ್ರಲ್ಲ, ಆಯ್ಕೆ ತಡಿ ಕೇಳೋ ಅಂದ್ಬಿಟ್ಟು. ಹ್ಞೂ, ಹೇಳ್ತಾರ, ಚೆನ್ನಾಗಿ ಹೇಳ್ತಾರ ತಾನೆ. ಹೋದ್ಸಲಿ ಬಂದಿದ್ದಾಗ ಹೇಳ್ತಾ ಕುಂತಿದ್ರು, ಅದಕ್ಕೆ ತಡಪ್ಪ ಹೇಳ್ಸೋ ಅಂದ್ಬಿಟ್ಟು.
ಅದ್ರಲ್ಲಿ ಇನ್ನೊಂದು ಹೇಳ್ಕೊಟ್ಟು ಬನ್ನಿ ಬನ್ನಿ.
ಹಾಂ.
ಎಷ್ಟು ಅದು ಹೇಳ್ತೀನಿ ಯಾಕೆ ಬುದ್ಧಿ.
ಹಾಂ, ಹೇಳಿ.
ಮಲಯ ಮಾದೇವ ಏಳ್ಮಲ ಮಾದೇವ ಮಹಾನುಭಾವ ನಾನರೇ ನಿಮ್ಮ ಮಾಯ ದೇವ ನಾನರೇ ನಿಮ್ಮ ಮಾಯ. ಮಲಯ ಮಾದೇವ ಏಳ್ಮಲ ಮಾದೇವ ಶ್ರೀ ಮಲ ಮಾದೇವ ಮಹಾನುಭಾವ ನಾನರೇ ನಿಮ್ಮ ಮಾಯಾ ದೇವ ನಾನರೇ ನಿಮ್ಮ ಮಾಯಾ. ಕಾದು ಕಲ್ಲಿನ ಮೇಲೆ ಇದುಲೆ ಬಿಟ್ಕೊಂಡು ಜೋರೆಂಬು ಹಾಲ ಕರಿಯವರು ಮಾಯಕಾರ ನಾನರೇ ನಿಮ್ಮ ಮಾಯಾ ದೇವ ನಾನರೇ ನಿಮ್ಮ ಮಾಯಾ. ಮಲಯ ಮಾದೇವ ಏಳ್ಮಲ ಮಾದೇವ ಶ್ರೀ ಮಲ ಮಾದೇವ ಮಹಾನುಭಾವ ನಾನರೇ ನಿಮ್ಮ ಮಾಯಾ ದೇವ ನಾನರೇ ನಿಮ್ಮ ಮಾಯಾ. ಕಲ್ಲೂರು ತೋಪಿನಲ್ಲಿ ಇಳ್ಳಗೆಜ್ಗ ಆಟವಾಡಿ ವರಿಸುವರು ನಿಮ್ಮ ಲೋಕದ ಜನರ. ಮಲಯ ಮಾದೇವ ಏಳ್ಮಲ ಮಾದೇವ ಶ್ರೀ ಮಲ ಮಾದೇವ ಮಹಾನುಭಾವ ನಾನರೇ ನಿಮ್ಮ ಮಾಯಾ ದೇವ ನಾನರೇ ನಿಮ್ಮ ಮಾಯಾ. ತಾಯಿ ಜಗನ್ಮಾಯ ಕೈಲಾಸತಮ್ಮ ಮಾದಪ್ಪ ನೆನಪಾದ.
ಎಷ್ಟವ ನಿಮ್ಗೆ ವಯಸ್ಸು ಈಗ?
70 80.
80 ಆಗಿದ್ದ? ಹ್ಞೂ. ಹೆಂಗೆ ಕಲ್ತ್ಕೊಂಡ್ರಿ ಹಾಡು ಹೇಳೋದ್ನ ನಿಮ್ಗೆ ಅಂತ?
80 ವರ್ಷ ಬುದ್ಧ. ನಾನು ಚಿಕ್ಕನಿಂದ ಅದೇ ರೂಢಿಗಳೇ.
ಹಾಂ
ವಾದ ತಮ್ಮ ಗದ್ದ ಮಾಡಿ ಕಂಬಳಗೆ ಹೋಯ್ತಿದ್ದೇಳಿ ಗದ್ದಿಲ್ವ ಅಲ್ಲಿಲ್ಲ ಯಾವತ್ತು ಕಂಬಳಗೆ ಕೆಲ್ಸಕ್ಕೆ ಹೋಯ್ತಿದ್ದಿ ಬುದ್ಧ.
ಹಾಂ ಹಾಂ. ಕಂಬಳ ಕೆಲ್ಸಕ್ಕೆ ಹೋಯ್ತಿದ್ರೇನಿ? ಹಾಂ ಹಾಂ.
ಹೋಗಿ ಹೋಗಿ ಅಲ್ಲಿ ಅವ್ರ ಯಾರ ಮ್ಯಾಮ್ಕಳು ತಮ್ಮನೆಲ್ಲ ಆಡ ಆಡೋದು, ಆಡ ಆಡೋದು ಬುದ್ಧ, ಆಡ ಆಡೋದು ಬುದ್ಧ.
ಅದೇ ಅಲ್ಲಿ ಗದ ಕೆಲಸ ಮಾಡುವಾಗ ಆಡ್ತಿದ್ರಲ್ಲ? ಹಾಂ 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 ಹಾಂ
ಆಮೇಲೆ ತಿರುಪುನ ಕರೆದವ್ರು ತಮ್ಕೊ ಹೋಗೋದು, ಕೃಷ್ಣಪುರದ ಮಾದೇವನ್ ತಮ್ಕೊ ಹೋಗೋದು, ಕೃಷ್ಣಪುರದ ಮಾದೇವನ್ ತಮ್ಕೊ ಹೋಗೋದು.
ಹಾಂ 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 ಹಾಂ
ಅಲ್ಲಿ ಆ ಕ್ಯಾಸೆಟ್
ಹಾಂ, ಮಳವಳ್ಳಿ.
ಮಳವಳ್ಳಿ ಮಳವಳ್ಳಿ.
Malavalli mahadevaswamy ಇದನ್ನೇ ಮಾಡೀನಿ ಹೇಳಿ, ಪಾತ್ರನೇ ಮಾಡೀನಿ ಹೇಳಿ ನಾನು ಬುದ್ಧ.
ಅದೇ ಅದೇ ಮಳವಳ್ಳಿ ಮಾದು. ಏ ಓ.
ತಾಯಿ ಸಂಕಮ್ಮನ ತಾಯಿ ಪಾತ್ರ ಮಾಡೀನಿ ಹೇಳಿ.
ಹಾಂ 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 ಹಾಂ
ಆ ಹುಡುಗಿ ನಾನು ತಬ್ಕೊಳ್ತದ, ನಾನು ಅವಳು ತಬ್ಕೊಳ್ತೀನಿ.
ಹಾಂ.
ಅದೊಂದು ಒಂದು 6 ಜನ ಇದು ಬಂದೇಳಿ, 7 ಜನ ಬೆಳೆರನ್ ಬೆಟ್ಟ ಹೇಳಿ, ಬೆಳೆರನ್ ಬೆಟ್ಟದಲ್ಲಿ ಅಲ್ಲಿ ಇದು ಬಂದೇಳಿ 6 ಜನ 3000 ರೂಪಾಯಿ ಕೊಟ್ಟಿದ್ದು ಹೇಳಿ.
ಎಲ್ಲೇ? ಹಾಂ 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 ಹಾಂ.
ಆಮೇಲೆ ಕ್ಯಾಸೆಟ್ ಮಡಗಿನ ಹೇಳಿ.
ಎಷ್ಟು ವರ್ಷ ಆಯಿತು?
ಒಂದು ಇನ್ನೇನು 8-9 ವರ್ಷ ಆಯ್ತು ಹೇಳಿ.
ಹಾಂ ಹಾಂ ಹಾಂ
ಆಗ ಅಲ್ಲಿ ಬೆಳರನ್ ಬೆಟ್ಟದಲ್ಲಿ ಬುದ್ಧ ಬಿಸಿಲು ಕನಿ ಬುದ್ಧ ಕಾಲಿಗೆ ಚಪ್ಪಲಿ ನೀರು ಹಾಕೊಳ್ಳಿ ಬುದ್ಧಿ ಅಲ್ಲಿ ಬುದ್ಧಿ.
ಹಾಂ. ಇರಲಿ ಇರಲಿ ಇರಲಿ, ಹೇಳಿ ಹೇಳಿ.
ಆಮೇಲೆ ಆ 8-9 ವರ್ಷದಲ್ಲಿ ಬುದ್ಧಿ ಅಲ್ಲಿ ಎಲ್ಲ ಡೈರ ಹೊಡೆದು 7 ಜನಕ್ಕೂ 7 ಮನೆ ಕಟ್ಟಿ ಎಲ್ಲ ಹುಲಿ ಇದರಲ್ಲಿ ರೊಟ್ಟಿ ಹುಲಿ ಮಾಡಿ ಅದನ್ನೆಲ್ಲ ಮ್ಯಾಲೆ ಕೂತ್ಕೊಂಡು ಅದನ್ನೆಲ್ಲ ತಗನಕ ಬುದ್ಧಿಯ.
ಹಾಂ. ಹ್ಞೂ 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 ಹ್ಞೂ. ಹಾಂ.
ಹಾಂ, ಆಮೇಲೆ ಹಾಡು ಇಲ್ಲಿ ಇದಕ್ಕ ಬುದ್ಧಿಯ ಕತೆ ಹೇಳಿ ಕಥ ಈಗ ಈಗ ಅಗನ್ನಿ ನೋಡಿದ್ರೆ ಬರ್ತದಾಳೆ.
ಎಲ್ಲ ಏನು ಹಾಡ ಇಲ್ಲ ನಾಟಕದ್ದ? ಕಥ ಕಥ ಮಹದೇಶ್ವರನ ಹಾಂ.
ಶಿವಸಣ್ಣ ಶಂಕಮ್ಮ ಸತ್ತು ಅಂತ ಶಂಕಮ್ಮ ಅಂತ ಬಾಯಲ್ಲಿ ಅಗನಿ ನೋಡಿದ್ರೆ ಮೊಬೈಲ್ ಬಂದ್ಬಿಡ್ತಾಳೆ. ಹಾಕ್ತಾಳೆ.
ಅದೇ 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 ಅದೇ.
ಬುದ್ಧಿ ಅದಾಗ.
ಅವ್ರದ್ದು ಅದೆಲ್ಲ ಅವ್ರದ್ದೇ ಕ್ಯಾಸೆಟ್ ಸುಮಾರು ಅದೆಲ್ಲ ಹಾಡುಗಳೆಲ್ಲ.
ಬರ್ತದಾಳೆ.
ಹಾಂ, ಹಂಗಾರೆ ನೀವು ಅವ್ರ ಜೊತೆಲಿ ಇದೆಲ್ಲ ಮಾಡಿದ್ರಿ.
ಆಡಿದ್ದೆ ಬುದ್ಧಿ ಅದೇ. ಆ ಹೆಣ್ಣು ಆಡ್ತಾಳ ಬುದ್ಧಿ, ಕೈ ಕಾಲು ಕಟ್ಟಾಕ್ಬಿಡ್ತಾನೆ ನಾಳೆ.
ಹಾಂ ಹಾಂ.
ಆಗ ಆಳ ಆಡ ಹಾಡು ಚೆನ್ನಾಗದಾಳೆ. ಅಡವಿಲಿ ಹತ್ತರ ನಾನು ಕಾಡ ಗಿಡವೇನು ಬಲ್ಲದು ಗಿಳಿಯೇ, ಆ ಗಿಡದ ಮ್ಯಾಗಲ ಗೆಳೆಯ ಕಡ್ದು ಕಾವ ಮಾಡಾಯ್ತಲ್ಲೋ, ಆ ಗಿಡದ ಮ್ಯಾಗಲ ಗೆಳೆಯೋ ಕಡ್ದು ಕಾವ ಮಾಡಾಯ್ತಲ್ಲೋ, ನನ್ನ ಬಾಳು ನಿನ್ನಂತ ಗಿಳಿಯೇ, ನಿನ್ನ ಬಾಳು ನನ್ನಂತ ಗೆಳೆಯ, ನಮ್ಮಿಬ್ಬರ ಬಾಳು ಕೇಳು ಬಂಜೆಯ ಬಾಳೇನು ಏಳು, ನಮ್ಮಿಬ್ಬರ ಈ ಬಾಳು ಕೇಳು ಮಾದೇವ ನನ್ನ ಕೂಗ ಕೇಳು, ಹುಟ್ಟಬಾರದು ಪಾಪಿ ಜನ್ಮ ಹೆಣ್ಣಾಗಿ ದರ್ಯಾ ಮ್ಯಾಲ, ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಅಪ್ಪ ಅಮ್ಮನ ಹಾಸಿರಬೇಕು, ಅಪ್ಪ ಅಮ್ಮನ ಸಿಲ್ಲದ ಮ್ಯಾಲ ಗಂಡನ ಸ್ಯಾರ ಇರಲೇಬೇಕು, ಗಂಡನ ಸರಿ ಇಲ್ಲದ ಮ್ಯಾಲ ಮಕ್ಕಳ ಸ್ಯಾರ ಇರಲೇಬೇಕು, ಯಾವಾಸು ಇಲ್ಲದ ಪಾಪಿ ಜನ್ಮ ಹುಟ್ಟಬಾರ್ದು ದರ್ಯಾ ಮ್ಯಾಲ. ನಮ್ಮಪ್ಪ ನಮ್ಮನೆಯ ಸ್ವಾಮಿ ಮಾದೇವ ಹುಟ್ಟಬಾರ್ದು ದರ್ಯಾ ಮ್ಯಾಲ. ಅಪ್ಪ ಏಳು ಮಲ ಕರ್ತು ನನ್ನ ಅಪ್ಪಾಜಿ ತಂದೆ.
ಸ್ಕೂಲ್ಗೆ ಏನು ಓದಿದ್ದೀರಮ್ಮ ನೀವು?
ಆರನೇ ಕ್ಲಾಸ್.
ಆರನೇ ಕ್ಲಾಸ್ ಓದಿದ್ದೀರಾ?
ಆರನೇ ಕ್ಲಾಸ್ ಓದಿನ ಹೇಳಿ. ಆರನೇ ಕ್ಲಾಸ್ ಓದಿ ಏಳನೇ ಕ್ಲಾಸ್ ಬಾಂದಿ ಬುದ್ಧ. 9 ವರ್ಷಕ್ಕೆ ಮದುವೆ ಮಾಡ್ಬಿಟ್ರು ಎಮ್ಗೈಂದ ಇಲ್ಲಿಗ.